ಓಂ ಶ್ರೀ ಗುರುಭ್ಯೋ ನಮಃ. ದಾನಗಳಲ್ಲಿ ಶ್ರೇಷ್ಠ ದಾನ ಸಮಾಧಾನ. ಪ್ರತಿ ಕ್ಷಣ ಹೊಸದಾರೆ. ಪ್ರತಿ ಕ್ಷಣದಲ್ಲೂ ಪ್ರತಿಯೋರ್ವ ಮಾನವನು ಸಹ ತಾಳ್ಮೆಯನ್ನು ಎಂದರೆ ಸಹನೆಯನ್ನು ಕಳೆದುಕೊಳ್ಳಬಾರದು. ಅರಿವೇ ಗುರು ಈ ಕಾರ್ಯಕ್ರಮದಡಿಯಲ್ಲಿ ನಾವೆಲ್ಲರೂ ಸಹ ಇಂದು ಸಹನೆಯಿಂದ ಸಿದ್ಧಿಯನ್ನು ಸಾಧಿಸಬಹುದು ಅನ್ನುವಂಥ ವಿಚಾರವನ್ನು ನಾವೆಲ್ಲರೂ ಕೂಡ ಅರಿತುಕೊಳ್ಳೋಣ. ನಗದೇ ಎಲ್ಲದಕ್ಕೂ ಅಲ್ಲ, ನಗದು ಬೇಕು ಮಾನವನಿಗೆ, ಹಣದ ಅವಶ್ಯಕತೆ ಇದೆ, ಆದರೆ ಹಣವೇ ಎಲ್ಲ ಅಲ್ಲ. ಈ ನಗದು ಹಾಗೂ ನಗದು, ಮನುಷ್ಯನಿಗೆ ನಗದು ಬೇಕು, ಆದರೆ ನಗದಿನಿಂದ ನಗದಾದನ ಅನ್ನುವಂಥ ವಿಚಾರವಾಗಿ ಒಂದು ಪುಟ್ಟ ಕವನವನ್ನು ನೋಡೋಣ. ನಗದಂತೂ ನಗದು ನರನೇಕೆ ನಗನು, ನಗದ ನೊಗವಾದನೆ ನೊಗದಿ ನಗದಾದನೆ, ನರನರ ನಗದೀಶ್ವರ ನಗುವೊಮ್ಮೆ ನರೇಶ್ವರ. ಇಂದು ಯಾರಿಗೆ ಯಾರು ಶತ್ರು ಅನ್ನುವ ಒಂದು ವಿಚಾರಕ್ಕೆ ಬಂದರೆ ನಮಗೆ ನಾವೇ ಶತ್ರು. ಸೋಮಾರಿತನವಂತೂ ಆಪ್ತ ಶತ್ರು, ಪರಮಶತ್ರು. ಶತ್ರುತ್ವದಿ ಸಾಧಿಸಿದ್ದೇನು, ಶವವೆತ್ತಲು ನಾಲ್ವರು ಬೇಕು, ನಾಯಕನಾದರೂ ಶಿರಬಾಗಬೇಕು. ಮಾನ ಅವಮಾನಗಳ ಈ ಜಗದಲ್ಲಿ ಎಲ್ಲಿಯ ತನಕ ನನ್ನೀ ಬಿಗುಮಾನ, ಗಳಿಸಿದ್ದೆಲ್ಲ ಬರೀ ಅವಮಾನ. ಹಾಗೆಯೇ ಆರಕ್ಕೆಂದು ಏರದು ಮೂರಕ್ಕೆ ಇಳಿಯದು ಅನ್ನುವಂತಹ ಒಂದು ಶಬ್ದ ಅಥವಾ ಒಂದು ವಾಕ್ಯವೇನಿದೆ ಅದು ಕೊಂಕು ನುಡಿಯೂ ಹೌದು. ಹಾಗೆಯೇ ಸಮಪ್ರಮಾಣದಲ್ಲಿರುವಂತಹ, ಅಂದರೆ ಹಾಗೆಯೇ ಉಳಿಯುವುದು, ಮೇಲಕ್ಕೂ ಸಹ ಏರಲಾರದು, ಕೆಳಗೂ ಸಹ ಇಳಿಯಲಾರದು, ಅಂದರೆ ಯಥಾಸ್ಥಿತಿಯನ್ನು ಕಾಪಾಡುವುದು ಎಂದರ್ಥವೂ ಕೂಡ ಆಗುತ್ತದೆ. ಹೇಳುವುದಾದರೆ ವೇದಾಂತವೆನಿಸಿದರೆ ಕಾರ್ಯರೂಪಕ್ಕೆ ತರುವುದು ಸಿದ್ಧಾಂತವೆನಿಸುವುದು. ಕಹೇತೋ ವೇದಾಂತ್ ಕರೇತೋ ಸಿದ್ಧಾಂತ್. ಹೇಳೋಕ್ ವೇದಾಂತ, ಮಾಡೋಕ್ ಸಿದ್ಧಾಂತ, ಅದನ್ನು ಕಾರ್ಯರೂಪಕ್ಕೆ ತರೋದು ತುಂಬಾ ಕಷ್ಟವಾದಂತಹ ಕೆಲಸ ಕೂಡ ಆಗಿದೆ. ಕೆಲವರ ಕಾರ್ಯಕ್ಷಮತೆಯು ಕ್ಷಮಾಗುಣವೆನಿಸಿದರೆ ಕೆಲವರ ಕಾರ್ಯವೈಖರಿಯು ವೈರತ್ವವನ್ನು ಹೆಚ್ಚಿಸುವುದು. ನಿಂದಿಸಿದವರೆಂದು ಆರಕ್ಕೆ ಏರರು, ವ್ಯಕ್ತಿತ್ವ ರೂಪಿಸುವವರೆಂದು ಮೂರಕ್ಕಿಳಿಯರು. ಅಲ್ಲಲ್ಲಿಯ ವಾತಾವರಣಕ್ಕೆ ನಾವು ಹೊಂದಿಕೊಳ್ಳಬೇಕೇ ಹೊರತು ವಾತಾವರಣವೆಂದು ನಮಗೆ ಹೊಂದಿಕೊಳ್ಳಲಾರದು. ಕಾಯಕವೇ ನಮ್ಮ ನಾಯಕನಾಗಿರಲಿ ಅಥವಾ ನಾಯಕನಾಗಿರಬೇಕು. ಇದುವೇ ನಮ್ಮ ಜಗದ ನಿಯಮ ಕೂಡ ಹೌದು. ನಮಗೆ ಚಲಿಸುವ ಅಥವಾ ಚಲಾಯಿಸುವ ಒಂದು ಆತ್ಮಸ್ಥೈರ್ಯವನ್ನು ನಾವು ಬೆಳೆಸ್ಕೋಬೇಕು. ನಮ್ಮಲ್ಲಿ ವಾಗ್ಮಿಗಳು, ವಾಗ್ಮಿ ಅಂದರೆ ಒಳ್ಳೆಯ ಚಾತುರ್ಯ, ಮಾತಿನ ಚಾತುರ್ಯವನ್ನು ಉಳ್ಳಂಥವರು.
ಇವರು ಮಾತನಾಡುವ ಶೈಲಿ ಹೇಗಿರುತ್ತದೆ? ಕೆಲವರ ಮಾತುಗಳಂದರೆ ಇನ್ನೊಬ್ಬರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯುವಂತಿರುತ್ತದೆ. ಹಾಗೆಯೇ ಪ್ರತಿಯೊಬ್ಬ ಮಾನವನಿಗೂ ಸಹ ಒಂದು ಮಹತ್ವಾಕಾಂಕ್ಷೆ ಇರಬೇಕು. ಸಾಧಿಸುವಂಥ ಆಕಾಂಕ್ಷೆಯನ್ನು ಆತ ಹೊಂದಿರಬೇಕು. ಜೀವನದಲ್ಲಿ ಯಶಸ್ಸನ್ನು ಸಾಧಿಸ್ತಾನೆ. ದೃಢವಾದ ನಿರ್ಧಾರವನ್ನು ಆತ ಮಾಡಬೇಕು. ಒಳ್ಳೆಯ ಎದೆಗಾರಿಕೆಯನ್ನು ಹೊಂದಿರಬೇಕು. ಯಾವುದೇ ಸಮಯ ಸಂದರ್ಭ ಬರಲಿ, ನಡೆ ನುಡಿ ಸನ್ನಿವೇಶಗಳೇ ಎದುರಾಗಲಿ, ನಿಮ್ಮ ಸಂಸ್ಕಾರ ಸಂಸ್ಕೃತಿಗಳಲ್ಲಿ ಎದೆಗಾರಿಕೆ ಇರಲಿ. ಮನುಷ್ಯ ಮಾನವನಾಗುವ ಮನೋಧರ್ಮವಿರಲಿ. ಸರ್ವಸ್ವವು ಹಣದಿಂದಲೇ ಎನ್ನುವುದಾದರೆ ಈ ಪ್ರಕೃತಿಗೆ ನಾವು ಏನು ಕೊಡಬಹುದು? ಯೋಚಿಸಿ. ಪರಿಶ್ರಮ ಪೂರಕವಾದ ಸಂಪಾದನೆ ಇರಲಿ. ನಮ್ಮ ಸಂಸ್ಕೃತಿ ಸಂಸ್ಕಾರವೆಂಬ ಎದೆಗಾರಿಕೆ ನಮ್ಮದಾಗಿರಲಿ. ಹಾಗೆಯೇ ಮಾನವನಿಗೆ, ಪ್ರತಿಯೋರ್ವ ಮಾನವನಿಗೂ ಸಹ ತಾಳ್ಮೆ, ಸಹನೆ ಮತ್ತು ಸಾಹಸ ಅದ್ವಿತೀಯ ಆಗೋದಕ್ಕೆ ಒಂದು ದಾರಿಯಾಗುತ್ತದೆ. ಪ್ರತಿಯೊಬ್ಬ ಮಾನವನಿಗೂ ಕೂಡ ಒಂದು ತಾಳ್ಮೆ, ಸಹನೆ, ಸಾಹಸ ಇದ್ದಲ್ಲಿ ಆತ ಅದ್ವಿತೀಯನಾಗುತ್ತಾನೆ. ಹಾಗೆಯೇ ತತ್ಪರಿಣಾಮವಾಗಿ ಆತನು ಪಡೆದ ಫಲವು ಅಪ್ರತಿಮವಾಗುವುದು, ಅದರಲ್ಲಿ ಅತಿಶಯೋಕ್ತಿ ಇಲ್ಲ. ಸೋಲಿನಲ್ಲಿ ಸಹನೆ, ಕೋಪದಲ್ಲಿ ಧ್ಯಾನ, ಕಲಹದಲ್ಲಿ ಮೌನ, ಸಂಕಟದಲ್ಲಿ ಸ್ಥೈರ್ಯ, ಸಂಕಷ್ಟದಲ್ಲಿ ಧೈರ್ಯ, ಹಾಗೆಯೇ ಅವಮಾನದಲ್ಲಿ ಶಾಂತತೆ, ವಿಜಯದಲ್ಲಿ ವಿನಮ್ರತೆ, ಬದುಕಿನಲ್ಲಿ ಸಮಚಿತ್ತತೆ. ಭೂಮಿಯಿಂದ ಸಹನೆ ಕಲಿಯಬೇಕು. ಸಹನೆ ತಾಳ್ಮೆಯುಳ್ಳ ಜನರನ್ನು ನೋಯಿಸಿದರೆ ಅವರು ಈ ನೋವನ್ನು ಕೂಡ ಸಹನೆಯಿಂದ ಸ್ವೀಕರಿಸಿ ಅದಕ್ಕೆ ತಕ್ಕ ಉತ್ತರ ಅಷ್ಟೇ ಸಹನೆಯಿಂದ ನೀಡುತ್ತಾರೆ. ಸಹನೆ ಯಾವತ್ತೂ ಶರಣಾಗತಿಯಲ್ಲ, ಅದು ಸಾಧನೆಯ ಪ್ರತೀಕ, ಯಶಸ್ಸಿನ ಮೇರು ಪರ್ವತ. ಇದನ್ನು ಮನಗಂಡು ಸಹನೆಯಿಂದ ಸಿದ್ಧಿಯನ್ನು ನಾವೆಲ್ಲರೂ ಕೂಡ ಪಡೆದುಕೊಳ್ಳೋಣ. ಧನ್ಯವಾದಗಳು.